Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಡಿಪಾರ್ಟ್ಮೆಂಟ್ ಅಲ್ಲ, ಈಗ ಕೃಷ್ಣ ಬೈರೇಗೌಡರು ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾರಲ್ಲ, ಸೊ ಅವರು ಮಾಡ್ತಕ್ಕಂಥ ಬೋಧನೆಗಳು ಅಂದರೆ ಈ ಧರ್ಮರಾಯನ ಬೋಧನೆ ಇದಾವಲ್ಲ, ಇದು ಕೆಳಗಡೆ ಅಂತಲ್ಲಿ ಪಾಲಿಸ್ತಾ ಇಲ್ಲ ಯಾರು. ಇವತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ ಏನಾಗಿದೆ ಅಂತಂದರೆ ಎಲ್ಲ ರೆವಿನ್ಯೂ ಡಿಪಾರ್ಟ್ಮೆಂಟು ಸೇಲ್ಗೆ ಇಟ್ಬಿಟ್ಟಿದ್ದಾರೆ. ಎಕ್ಸ್ಪೆಷಲಿ KOLAR ಜಿಲ್ಲೆದಲ್ಲಿ ಎಲ್ಲ ರೆವಿನ್ಯೂ ಡಿಪಾರ್ಟ್ಮೆಂಟು ಸೇಲ್ಗಿದ್ದಾವೆ. ಒಂದು ಸಿಂಡಿಕೇಟ್ ಮಾಡಿಕೊಂಡು KOLAR ಜಿಲ್ಲೆದಲ್ಲಿ ಒಂದು ಸಿಂಡಿಕೇಟ್ ಮಾಡಿಕೊಂಡು ಸರ್ವೆಗಳು ಮತ್ತು RRIಗಳು ಮತ್ತು ಗ್ರೇಡ್ 2ಗಳ ಸರ್ವೆ ಮಾಡಿಕೊಂಡು ಒಂದಕ್ಕೊಂದು ಸಿಂಡಿಕೇಟ್ ಮಾಡ್ಕೊಂಡು ಯಾರ್ದೋ ಲ್ಯಾಂಡ್ ಯಾರಿಗೋ ಮಾರ್ಬಿಡೋದು, ಯಾರ್ದೋ ಲ್ಯಾಂಡ್ ಯಾರಿಗೋ ಮಾಡೋದು, ಎಲ್ಲ ಗೋಮಾಳಗಳು ಬೆಂಗಳೂರಿಗೆ ಮಾರಾಟ ಮಾಡೋದು. ಈ ಥರದ 1, 2, 3 ಅಲ್ಲ, ನೂರಾರು ಪ್ರಕರಣಗಳು KOLAR ಜಿಲ್ಲೆ ನಡೀತಾ ಇದೆ. ಇವತ್ತು ಕೃಷ್ಣ ಬೈರೇಗೌಡರಿಗೆ ಇವತ್ತು ನಮ್ಮ ಜಿಲ್ಲೆದವರು ಅವ್ರಿಗೆ ಏನೋ ಮಾಡ್ಬೇಕಂತ ಕನಸಿದೆ, ಆದರೆ ನಿಮ್ಮ ಕನಸು ಕೆಳಗಡೆ ನೆರವೇರ್ತಾ ಇಲ್ಲ. ಇವತ್ತು ಎಕ್ಸ್ಪೆಷಲಿ ಎಲ್ಲ ಒಂದು ಜನಪ್ರತಿನಿಧಿ ಶಾಸಕರು ಮಾನವ ಆಗ್ತಾ ಇರೋದು ಎಲ್ಲಿ ಅಂತಂದರೆ ಇದನ್ನು ನಮ್ಮ ಕಂಟ್ರೋಲ್ ತಪ್ತಾ ಇದೆ. ಇವತ್ತು ಕಂಟ್ರೋಲ್ ತಪ್ತಾ ಇದೆ. ಒಬ್ಬ DDLR ಇರ್ಬೋದು, ಹೇಳ್ತೀವಿ, ಸೆಷನ್ ಮಾತಾಡ್ತೀನಿ, ವಿತ್ ದಾಖಲೆ ಸಮೇತ ಮಾತಾಡ್ತೀನಿ. ಅಧಿಕಾರಿ ಮಹಾನ್ ಅಧಿಕಾರಿ ಅದೇ ಅಲ್ವಾ? ಇಡೀ KOLAR ಜಿಲ್ಲೆದಲ್ಲಿ ಎಲ್ಲ ಒಂದು ಏನು ಸರ್ವೇರ್ಲ ರಿಂಗ್ ಮಾಡಿಕೊಂಡು RL ring ಮಾಡ್ಕೊಂಡು ಏನೇ ಆಗ್ಬೇಕಾದ್ರೂ ಅವ್ನ ಪರ್ಮಿಷನ್ ಬೇಕಿಲ್ಲಿ, ಅದಲ್ಲ ಪರ್ಮಿಷನ್ ಬೇಕು. ಅದರಿಂದ ಸೊ ಮುಂದಿನ ದಿವಸ ದಾಖಲೆ ಸಮೇತವಾಗಿ ನಾನು ಬಿಡುಗಡೆ ಮಾಡಲಿಕ್ಕೆ ನಾನು ಸಿದ್ಧವಾಗಿದ್ದೀನಿ. ಸೊ ರೆವಿನ್ಯೂ ಡಿಪಾರ್ಟ್ಮೆಂಟ್ ಪ್ರೆಸೆಂಟ್ ಇಲ್ಲೇ ಇದ್ದಾರೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಲ್ಲಿ ಆಗ್ತಕ್ಕಂಥ ಏನು ಅವ್ಯಾಚಾರಗಳಿದ್ದಾವೆ, ಇವತ್ತು ಮುಳಬಾಗಲ್ ತಾಲೂಕಲ್ಲಿ ಆಗ್ತಕ್ಕಂಥ ಕೆಲವು ಹೇಳಿದ್ರೆ ಅದು ನನಗೆ ನಾಚಿಕೆ ಆಗುತ್ತೆ ಆ ಮಟ್ಟಕ್ಕೆ. ಹಾಂ, ಹೇಳ್ತೀನಿ, ಇನ್ನೂ ಸ್ವಲ್ಪ ನಂಗೆ ದಾಖಲೆ ಬೇಕಲ್ಲ, ಹೇಳ್ತೀನಿ, ಆಯ್ತಲ್ವಾ? ಖಂಡಿತವಾಗ್ಲೂ ಮುಂದಿನ ದಿವಸದಲ್ಲಿ ಬಿಚ್ಚಲಿಕ್ಕೆ ರೆಡಿ ಇದೀವಿ. ಇದಕ್ಕೆ KOLAR ಶಾಸಕರು ನಾವು ಎಲ್ಲ ಸೇರಿ ಇದಕ್ಕೆ ಮಂಗನಾಟ ಆಡೋಕ್ಕೆ ಇದು ಬಚ್ಚಿ ಇದು ಕ್ಲೋಸ್ ಮಾಡೋಕೆ ರೆಡಿ ಇದೀವಿ. ಸೊ ಮುಂದಿನ ದಿವಸದಲ್ಲಿ ಕೂಡ ಇಂಥದಕ್ಕೆಲ್ಲ ಅಂತ್ಯ ಆಡಲಿಕ್ಕೆ ನಾವೇನು ಯುವ ಶಾಸಕರು ಸಂಸದರು ಇದ್ರೆ ಇದಕ್ಕೆಲ್ಲ ನಾವು ರೆಡಿಯಾಗಿದ್ದೀವಿ. ಖಂಡಿತ ನಾವು ಉತ್ತರ ಕೊಡ್ತೀವಿ. ಬಟ್ ಕೃಷ್ಣ ಬೈರೇಗೌಡರು ಏನು ಆಸೆ ಇಟ್ಕೊಂಡ್ರೆ ಕೆಳಗಡೆ ಫಲಿಸ್ತಾ ಇಲ್ಲ ಅನ್ನೋದು ನನ್ನ ಇದಷ್ಟೇ ಆರೋಪ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.